ನಂಗೆ ಇಲ್ಲಿ ಯಾಕೋ ಅಂಜಿಕೆ ಬರಾಕತ್ತೈತ್ರಪ್ಪ, ಇಲ್ಲೆಲ್ಲ ಹಿಂಗೈತಲ್ರಿ ಇಲ್ಲಿ.
ನೀವು ಒಟ್ಟ ಅಂಜಕ್ಕೆ ಹೋಗ್ಬೇಡ್ರಿ, ನಾ ಇರತನ.
ಹ್ಮ್
ಏನ್ರಿ ನಿಮ್ಗೆ ಭಾಳ ಚಂದ ನೋಡ್ಕೋತೇನೆ ರೀ ನಾ.
ಹಾ
ನಿಮ್ಗೆ ಒಟ್ಟ ಕಣ್ಣ ನೀರು ಬರ್ಸ್ಕೊಡಲ್ರಿ ನಾ, ಖರೇನೆ.
ಖರೇಗೂರಿ?
ನಿಮ್ಗೆ ಏನು ಬೇಕು ಬೇಡ ಎಲ್ಲ ಬೇ ಬೇಡ್ತ ಬರ್ರಿ ನನಗೆ, ನಾ ಕೊಡ್ತಿರ್ತೀನಿ ನಿಮ್ಗೆ.
ಹಾ ಸರಿ ಆಯ್ತು.
ಏನ್ರಿ ಬರ್ರಿ, ಇದೆಲ್ಲ ನಮ್ಮದೇ ನೋಡ್ರಿ ಹೊಲ ಇದು.
ಇದು ನಿಮ್ದ್ರಿ ಹೊಲ ರೀ?
ಹಾಂ, ನಮ್ಮದೇ ರೀ ಇದು ಹೊಲ ಇದು.
ಮತ್ತೆ ಇಷ್ಟು ತನಕ ಏನು ಹೇಳೇ ಇಲ್ರಿ.
ನಮ್ಮ ಹಿರಿಯರ ಹೊಲ ರೀ.
ಹಾ ಹೌದ್ರಿ.
ಹದಿನೆಂಟು ಎಕರೆ ಐತ್ರಿ ನಮ್ಮ ಹಿರಿಯರ ಹೊಲ.
ಹಾ ಹಾ
ಹ್ಞೂ, ಹದಿನೆಂಟು ಎಕರೆ ಒಳಗೆ
ಹಾ
ಒಂಬತ್ತು ಎಕರೆ ನಮ್ಮದೇ ರೀ.
ನನಗೆಲ್ಲ ಹೇಳಿಸ್ರಿ, ಕೆಲಸ ಐತಿ ನಾ ಹೋಗ್ತೀನಿ.
ಏ ಬಿಡ್ತೀನಿ ತಗೋರಿ, ಬಿಜಾಪುರ ಹೊಂಟೀನಿ.
ಬ್ಯಾಡ್ರಿ, ನಂಗೆ ಬ್ಯಾರೆ ಕೆಲಸ ಐತ್ರಿ, ನಾ ಮುಗ್ಸ್ಕೊಂಡ್ ಹೋಗ್ತೀನಂತ ನಾ ಇಲ್ಲೇ ಇಳಿತೀನಿ ರೀ.
ಹಾಂ ಆಯ್ತು ತಗೋರಿ, ಮತ್ತೆ ಇಳೀರಿ, ಮತ್ತೆ ಹೋಗ್ತೀನಿ.
ಹಾ
ಬಿಡ್ತಿದ್ನಲ್ರಿ ಅಲ್ಲಿ.
ಬ್ಯಾಡ್ರಿ, ನನ್ ಬ್ಯಾರೆ ಕೆಲಸ ಐತ್ರಿ, ನಾ ಮುಗ್ಸ್ಕೊಂಡ್ ಹೋಗ್ತೀನಿ.
ಹ್ಞೂ ಆಯ್ತು ತಗೋರಿ.
ಹಾ
ಹಲೋ ದೋಸ್ತ, ಎಲ್ಲಿದೆ? ಹಾಂ,
ನೀವು ಎಲ್ಲಿ ಹೊಂಟೀರಿ?
ಎದಕ್ಕೆ ರೀ?
ನಂಗೆ ಸ್ವಲ್ಪ ಬಿಜಾಪುರಕ್ಕೆ ಬಿಡ್ತೀರಿ?
ಅಲ್ಲ, ಇನ್ನಾಗ ಕಾರ್ನ್ಯಾಗ ಬಂದ್ರಲ್ರಿ, ಮತ್ತು ಕಾರ್ನ್ಯಾಗ ಹೋಗ್ಬೇಕಿಲ್ಲ ಬಿಜಾಪುರಕ್ಕೆ, ಮತ್ತೆ ಯಾಕೆ ಕೇಳೋದು ಬಂದ್ರಿ ನೀವು?
ನಾ ಅದ್ರಾಗ ಹೋಗ್ತಿದ್ದೆ ರೀ, ಅವಂದೇನೋ ಕೆಲಸ ಐತಂತ್ರಿ, ಅವ್ ಹೋದಾರಿ, ಅದಕ್ಕೆ ಇಲ್ಲೇ ಹೇಳೋದ ರೀ. ನೀವ ಬಿಡ್ರಲ್ರಿ ಸ್ವಲ್ಪ ಬಿಜಾಪುರಕ್ಕೆ ರೀ.
ಅಲ್ಲ, ನನಗೆ ನೀವು ಗುರುತಿಲ್ಲ, ಪರಿಚಯ ಇಲ್ಲ. ಆ ಕಾರ್ದವ ಯಾರು ರೀ? ಎಲ್ಲಿ ಕರ್ಕೊಂಡು ಹೋಗಿದ್ದ ನಿಮಗೆ? ಯಾರು, ಏನು ಸುದ್ದಿ? ನಿಮಗೆ ಮದುವೆ ಆಗೈತೋ ಇಲ್ಲೋ ಏನು ಗೊತ್ತಿಲ್ಲ, ಏನಿಲ್ಲ. ಒಮ್ಮಿಗೆಲ್ಲ ಬಿಡು ಅಂದ್ರೆ ಹೆಂಗೆ ಬಿಡ್ತಾರೆ ರೀ? ಒಮ್ಮಿಗೆಲ್ಲ ಹಿಂಗೆ ಬಂದು ನಿಂತೀರ ನನ್ನ ಬಾಜು.
ನನ್ ಮದ್ವೆ ಆಗೈತ್ರಿ, ಆ ಹುಚ್ಚ ನನ್ ಮಗಗ ಹೆಂಗ್ ಮಾಡ್ಕೊಂಡ್ ತಿನ್ಬೇಕು ಅಂತ ಗೊತ್ತಾಗಲ್ರಿ. ರಾತ್ರಿ ಬರ್ತಾ ನನ್ ಹಾಯ್ಕ್ ಹೊಡ್ದನ್ರಿ ನನಗ, ಅದಕ್ಕ ಈಗ ನಡು ಹಾದ್ಯಾಗ ಬಿಟ್ಟು ಹೋಗ್ಯಾನ ನೋಡ್ರಿ ಅವ. ಅವಂಗ ಬುದ್ಧಿನೇ ಇಲ್ರಿ ಅವಂಗ ಹೆಂಗ್ ಮಾಡ್ಕೊಂಡ್ ತಿನ್ಬೇಕು ಅನ್ನೋದು. ಅದಕ್ಕ ನೀವು ನೋ ನಿಮ್ ನೋಡಿರ್ತರಿ, ನೀವು ಬಾಳ ಚಲೋ ಅದಿರ್ ಅನಸ್ತ್ರಿ, ಅದಕ್ಕ ನಿಮ್ ಕಡೆ ಬಂದೆ ರೀ. ಬಿಡ್ತೀರಿ ಸ್ವಲ್ಪ?
ಅಲ್ಲ, ನಿಮ್ಮ ಹೆಸರೇನು ರೀ? ಹೆಸರು?
ನನ್ನ ಹೆಸರು ರೀ, ನನ್ನ ಹೆಸರು ಅಂಜಲಿ ರೀ. ಅಂದಂಗ ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ರೀ, ನನ್ನ ಹೆಸರು ಆನಂದ್ ರೀ.
ಸ್ವಲ್ಪ ನಂಗೆ ಬಿಜಾಪುರ ತನಕ ಬಿಡ್ತೀರಿ?
ಕೇಳ್ತೀರಿ, ಬಿಡ್ತೀನಿ ಬರ್ರಿ. ಇಂಥ ಚಂದ ಹುಡುಗಿ ಬಿಡ್ಲಾರ್ದೆ ಮತ್ತೆ ಯಾರಿಗೆ ಬಿಡೋಣ ಹೇಳ್ರಿ.
ಹ್ಞೂ
ಬರ್ರಿ, ಎಲ್ಲಿ ತನಕ ಬಿಡ್ಬೇಕು ಹೇಳ್ರಿ ನಿಮ್ಗೆ?
ಬಿಜಾಪುರ ತನಕ.
ಬಿಜಾಪುರ ತನಕ?
ಹಾಂ
ಬಿಜಾಪುರ ಯಾಕ್ರಿ, ನೀವು ಕೇಳಿದ್ರೆ ದಿಲ್ಲಿ ತನಕ ಒಯ್ದು ಬಿಡ್ತೀನಿ ರೀ ನಿಮ್ಗೆ. ಬರ್ರಿ ಕುಂದ್ರಿ. ಕೂತ್ರಿ?
ಹಾಂ
ಚಂದ ಗಚ್ಚ ಹಿಡ್ರಿ, ನಮ್ಮ ಗಾಡಿ ಭಾಳ ಸ್ಪೀಡ್ ಹೋತತ್ರಿ.
ಹಾ ಹೌದ್ರಿ, ಸರಿ ಆಯ್ತು ಆಯ್ತು.
ಹ್ಞೂ ಇಲ್ಲ ನಡುವು ಮತ್ತು ಬಿದ್ದಿಗಿದ್ದಿರತ್ತೇನ, ಜೋರು ಹೊಡಿತಿರ್ತೇವ್ರಿ ನಾವು ಗಾಡಿ.
ಏ ಇಲ್ಲ
ನೀವು ಕುಂದ್ರನ ಗಾಡಿನ ಚಾಲು ಆಗಲ್ಲೈತಲ್ರಿ.
ಹೌದ್ರಿ, ಏ ಆಯ್ತು ನೋಡ್ರಿ.
ಗಚ್ ಕೂತ್ರಿ, ಸ್ವಲ್ಪ ಗಚ್ಚಾಗಿ ಹಿಡೀರಿ.
ಹಾ ಹಿಡ್ದೀನಿ ರೀ.
ಹಿಡಿದ್ರಿ? ಇಲ್ಲಿ ಸೊಂಟನಾಗ ಹಿಡಿಬೇಕ್ರಿ ನೀವು.
ಓಕೆ.
ಹಿಡಿದ್ರಿ?
ಹಾಂ
ಒಂದು ಎರಡು ನಿಮಿಷ ಕುಂದ್ರನ್ ಬರ್ರಿ ಇಲ್ಲೇ
ಹಾಂ
ಕುಂದ್ರಿ. ಅಲ್ರಿ, ನಿಮ್ಮ ಗಂಡ ರಾತ್ರಿ ಬೀಳ್ತಾನ ಹೊಡ್ದಾನ್ರಿ ನಿಮ್ಗೆ?
ಹ್ಞೂ ರೀ.
ಎದಕ್ಕೆ ಹೊಡ್ದಾನ್ರಿ?
ಯಾರಿಗೆ ಗೊತ್ತ್ರಿ ಅವಂಗೇನು ಕಡಿಮೆ ಬಿದ್ದಿತ್ತು.
ಅಲ್ಲ, ಈಗ ಕಾರ್ನೇ ಬಿಟ್ಟು ಹೋದವ್ರು ನಿಮ್ಮ ಗಂಡ ಏನು ಯಾರು?
ಗಂಡ ಅಲ್ರಿ ಅವ, ಅವ ಬೇರೆ ರೀ.
ಹಾಂ, ಅವ ಬೇರೆ ರೀ.
ಹಾಂ
ಅಂದ್ರೆ ಈಗ ಬಿಜಾಪುರಕ್ಕೆ ಬಿಡೋದು ಬೇರೆ ಹೇಳಕತ್ತೀರಿ.
ಹಾಂ ಹಾಂ
ಬಿಡ್ತೀನಿ ಬಿಡ್ರಿ, ಬಿಜಾಪುರ ಇಲ್ಲೇ ಐತಿ. ಮತ್ತು ಎದಕ್ಕೆ ಹೊಡ್ದಾನ್ರಿ ನಿಮ್ಮ ಗಂಡ ರಾತ್ರಿ?
ಯಾರಿಗೆ ಅದ ಅನ್ನತ್ತೀನಲ್ರಿ, ಅವ್ನ್ಗ ಏನ್ ಕಡಿಮೆ ಆಗೈತಿ ಯಾರಿಗೆ ಗೊತ್ತ್ರಿ. ಭಾಳ ಹೊಡ್ದನ್ರಿ ನನಗ.
ಅಲ್ರಿ, ಇಷ್ಟು ಚಂದ ಅದಿರಿ ನೋಡಕ್ಕೆ, ನಿಮ್ಗೆ ಏನು ಕಡಿಮೆ ಐತಿ ಹೇಳ್ರಿ?
ಅದ್ ನಿಮಗ್ ಗೊತ್ತ್ರಿ, ಅದ್ ನನ್ ಗಂಡ ಗೊತ್ತಾಗ್ಬೇಕಲ್ರಿ.
ಖರೇನ ನೋಡ್ರಿ, ಯಾವ ಗಂಡುಗಳಿಗೆ ಗೊತ್ತಾಗಲ್ಲ ಅವ್ರು ಎಂಥಾರು ಎಷ್ಟು ಚಂದ ಅದಾರ ಅಂತ ಹೇಳಿ.
ಕರೆಗೂ ರೀ.
ಮಂದಿ ಗಂಡುಗಳಿಗೆ ಗೊತ್ತಾಗತ್ತೆ ಮಂದಿ ಎಂಥಾರು ಹೆಂಗೆ ಅದಾರ ಅಂತ ಹೇಳಿ, ಹೌದಲ್ರಿ?
ಹಾಂ ಹಾಂ ಹೌದು
ಅದಕ್ಕೆ ನಿಮ್ಗೆ ನೋಡಿ ನನಗೆ ವಿಚಿತ್ರ ಅನ್ಸತೈತೆ. ರಾತ್ರಿ ಬರ್ತಾನೆ ಜಗಳ ಮಾಡಿ ಈಗ ಬಂದು ನನ್ನ ಬಾಜು ಕೂತಿರತ್ತಂದ್ರೆ ನನಗೆ ನಂಬಕ್ಕಾಗಲ್ಲ ಆಗೈತಿ.
ಹೌದ್ರಿ, ಅವನು ಕೈ ಕೊಟ್ಟು ಹೋದಾರಿ ಅರ್ಧ ಆದಾಗ, ಅದಕ್ಕ ಮತ್ ನೀವು ಸಿಕ್ಕ್ರಿ, ಅದಕ್ಕ ನಿಮ್ ಕಡೆ ಬಂದೇರಿ.
ನಾನು ಕೈ ಕೊಡಲ್ಲ ಹೇಳ್ರಿ. ಸ್ವಲ್ಪ ಬಿಸಿಲು ಭಾಳ ಬಡಿಯಲ್ರಿ.
ಕರೆಗೂರಿಪ್ಪ, ಬಿಸಿಲು ಭಾಳ ಐತ್ ನೋಡ್ರಿ.
ಅಲ್ಲಿ ಬರ್ರಿ, ಅಲ್ಲಿ ನೆರಳು ಐತೆ, ಕುಂದ್ರನ್ ಬರ್ರಿ ನೆಳಗ
ಹಾ ಬರ್ರಿ,
ಬರ್ರಿ.
ಬಿಸಿಲು ಐತ್ರಿಪ್ಪ.
ಬೇಸಿಗೆಗಾಲ ಚಾಲು ಕಾಣಿಸ್ತೈತ್ರಿ ಮತ್ತೆ.
ಹಾ
ಕುಂದ್ರಿ.
ಮತ್ತ ಅಂದಂಗ್ರಿ ನಿಮ್ ಮದ್ವೆ ಆಗೈತ್ರಿ?
ಏ ಮದುವೆ ಆಗಿಲ್ರಿ ನನಗೆ, ಇನ್ನೂ ಆಗಿಲ್ರಿ.
ಇನ್ನೂ ಆಗಿಲ್ರಿ?
ನಿಮ್ಗೆ ಆಗೈತ್ರಿ ಮದುವೆ?
ಹಾಂ ನಂದು ಆಗೈತಂದ್ ಹೇಳಿನಲ್ರಿ ಅವಾಗ.
ಹೌದ್ರಿ. ಮಕ್ಳು ಎಷ್ಟು ಅದಾವ್ರಿ?
ಏ ಇನ್ನ ಮಕ್ಳಿಲ್ರಿ, ಇನ್ನ
ಇನ್ನೂ ಮಕ್ಳು ಇಲ್ರಿ? ಯಾಕ್ರಿ?
ಏನ್ರಿ ಬರೀ ಬಡಿಯೋದ ಮಾಡ್ತಾನ್ರಿ, ಏನ್ ಮಕ್ಳ ಅಕ್ಕಾವ ಹೇಳ್ರಿ?
ಮತ್ತು ಬಡದ್ರ ಮಕ್ಳಾಗಲ್ರಿ?
ಏನಂದ್ರಿ?
ಅಲ್ರಿ, ಬಡಿತಾನ ಅಂದ್ರಲ್ಲ,
ಅಯ್ಯಪ್ಪ, ನೀವು ಬಡಿತಾರಂದ್ರ ನೀವು ಬ್ಯಾರೆ ತಕೋಬ್ಯಾಡ್ರಿ, ಹೊಡಿತಾರಿ ಅಂತಂದೆ ನಾನು.
ಹೊಡಿತಾನ್ರಿ?
ಹಾ ರೀ.
ಅಲ್ಲಿ ಎದ್ರ ಸಲ ಹೊಡಿತಾನ್ರಿ? ನನಗೆ ಒಟ್ಟ ಗೊತ್ತಾಗಲ್ಲ ಐತೆ.
ಯಾರಿಗ್ ಗೊತ್ತ್ರಿ, ನನಗೂ ಇನ್ನೂವರೆಗೆ ಗೊತ್ತೇ ಆಗಿಲ್ರಿ ಅವ್ನ್ಗ ಏನ್ ಕಡಿಮೆ ಆಗೈತ ಆ ಮಗಗ್. ಬರ್ ಹೊಡಿಯೋದ ಮಾಡ್ತಾನ್ರಿ ನನಗ್ರಿ.
ಒಟ್ಟ ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ ನೀವು.
ಹ್ಮ್
ನಿಮ್ಮಂಥ ಹೆಣ್ಮಕ್ಳಿಗೆ ನೋಡೋಣ ನನ್ನ ಮನ್ಸಿನ್ಯಾಗ ಒಂಥರ ಭಾಳ ಫೀಲಿಂಗ್ ಅನಿಸ್ತೈತ್ರಿ, ಭಾಳ ಕೆಟ್ಟ.
ಅಯ್ಯ, ನನ್ನ ಗಂಡಗೂ ನಿಮ್ಮಂತ ಬುದ್ಧಿ ಇತ್ತಂದ್ರ ನಾ ಯಾಕೆ ಇಲ್ಲಿ ಬಂದ್ ಕುಂಡಿರ್ತಿದ್ದೆ ರೀ.
ಹೌದ್ರಿ?
ಹೌದ್ರಿ.
ನೋಡ್ರಿ, ನಮ್ದು ಒಬ್ಬ ದೋಸ್ತ ಅದಾನ್ರಿ, ಅವ್ನು ಭಾಳ ಚಲೋ ಅದಾನ್ರಿ ಮನುಷ್ಯ.
ಹಾ ರೀ.
ಅದಕ್ಕೆ ಏನು ಮಾಡಲ್ರಿ ನಾನು?
ಅವ್ನಿಗೆ ಫೋನ್ ಹಚ್ಚಿ ಕರೆಸ್ತೇನೆ ರೀ ನಾ.
ಯಾವ್ರನ್ನೇ ಕರ್ ಕರೆಸ್ತೀರಿ? ಬ್ಯಾಡ್ರಿ.
ಇಲ್ಲ, ಯಾಕಂದ್ರೆ ಅವನು ಹೆಣ್ಮಕ್ಳು ಅಂದ್ರೆ ಭಾಳ ಕರ್ನೇ ರೀ ಅವನಿಗೆ.
ಹೌದ್ರಿ, ಬ್ಯಾಡ್ರಿಪ್ಪ.
ಹಾಂ,
ನನ್ನ ಗಂಡ ಗೊತ್ತಾಯ್ತಂದ್ರ ರೀ.
ಅಂದಂಗೆ ನಿಮ್ಮ ವಯಸ್ಸು ಎಷ್ಟಂದ್ರೆ?
ನನ್ನ ವಯಸ್ಸು ಈಗ ಇಪ್ಪತ್ತೆರಡು ರೀ. ನಿಮ್ದು ರೀ?
ನಮ್ಮದು ಇಪ್ಪತ್ತ್ಮೂರು.
ಹಾಂ, ಇಪ್ಪತ್ತ್ಮೂರು.
ನಿಮ್ಗಿಂತ ಬರೀ ಒಂದೇ ವರ್ಷ ದೊಡ್ಡವ್ರು ನಾ.
ಹೌದ್ರಿ.
ಹ್ಞೂ, ಅಂದಂಗೆ ನಮ್ಮ ದೋಸ್ತಗೆ ಒಂದು ಸ್ವಲ್ಪ ಫೋನ್ ಹಚ್ಚಲ್ರಿ.
ಯಾಕ್ರಿ?
ನನಗೆ ಯಾಕೆ ಎದ್ಯಾಗ ದಗ್ ದಕ್ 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 ಅಲ್ಲತ್ತೈತ್ರಿ.
ಈಗ ನಾ ಏನೂ ಮಾಡಲ್ರಿಪ್ಪ.
ಇಲ್ಲ, ಫಸ್ಟ್ ಟೈಮ್ ಹುಡುಗಿ ಬಾಜು ಬಂದು ಕೂತೀನಲ್ಲ, ಅಂದ್ರೆ ಎಕ್ಸ್ಪೀರಿಯನ್ಸ್ ಇಲ್ಲ ಅಲ್ರಿ ನನಗೆ.
ಹಾಂ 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 ಹಾಂ
ಅಂದ್ರೆ ನಿಮ್ಮ ಜೊತೆ ಏನು ಮಾತಾಡಬೇಕು ಏನು ಮಾತಾಡ್ಬಾರ್ದು ಒಟ್ಟ ಗೊತ್ತಾಗಲ್ಲ ಐತೆ ನನಗೆ.
ಈಗ ಮಾತಾಡಕತ್ತೀವಲ್ರಿ, ಇದನ್ನೇ ಮಾತಾಡೋದ್ರಿ.
ಅವ್ನಿಗೆ ಒಂದು ಸ್ವಲ್ಪ ಫೋನ್ ಹಚ್ಚಿ ಕರೆಸ್ತೇನೆ ರೀ. ಅವ್ನು ಭಾಳ ಶಾಣೆ ಅದಾನ ರೀ. ಯಾಕಂದ್ರೆ ಏನು ಮಾತಾಡ್ಬೇಕೆಲ್ಲ ಹೇಳ್ಕೊಡ್ತಾನೆ ರೀ ಅವ್ನು ನನಗೆ.
ಹ್ಞೂ ಸರಿ ಆಯ್ತು ರೀ.
ನಮ್ಮ ದೋಸ್ತಗೆ ಫೋನ್ ಹಚ್ಚತ್ತೇನೆ ರೀ.
ಹಾಂ,
ಯಾಕಂದ್ರೆ ನಿಮ್ಮ ಜೊತೆ ಮಾತಾಡ್ಬೇಕಂದ್ರೆ ಎದೆ ದಗ್ ದಕ್ ದಗ್ ದಕ್ ಅಲ್ಲತೈತಿ.
ಇಲ್ಲ ಇಲ್ಲ, ಕರ್ಸ್ ಕರ್ಸ್ರಿ ಅವ್ರನ್ನ.
ನಿಮ್ಗೆ ಅಂಜಿಕೆ ಬರಲ್ಲೇನು ರೀ?
ಇಲ್ರಿ, ನಮ್ಗೆ ಯಾಕೆ ಅಂಜಿಕೆ ಬರ್ಬೇಕ್ರಿ?
ಹಾಂ, ಹೆಣ್ಮಕ್ಳಿಗೆ ಡಬಲ್ ಗುಂಡಿಗೆ ಇರ್ತೈತೆ ನೋಡ್ರಿ.
ಹೌದ್ರಿ.
ನಮ್ಮ ಗಂಡು ಮಕ್ಳಿಗೆ ಒಂದೇ ಒಂದೇ ಗುಂಡಿಗೆ ಇರ್ತೈತಿ.
ಯಾಕೆ ಅನ್ಸ್ತೀರಿ ಸುಮ್ಮನೆ ರೀ, ಅಂಜಾಕ್ ಹೋಗ್ಬೇಡ್ರಿ.
ಫೋನ್ ಎತ್ತಲಾಗೇನಲ್ಲ ರೀ ನಮ್ಮ ದೋಸ್ತ. ಏನೇ ಟ್ರೈ ಮಾಡ್ತೇನೆ ರೀ.
ಬಿಜಿ ಇರ್ಬೇಕು ನೋಡ್ರಿ, ಬಿಡ್ರಿ, ಸುಮ್ಮನೆ ಯಾಕೆ ಅನ್ಸ್ತೀರಿ?
ಅಲ್ಲ, ಅಂದ್ರೆ ಎಕ್ಸ್ಪೀರಿಯನ್ಸ್ ಕೇಳ್ತೇನೆ ರೀ ಅವನಿಗೆ.
ಅಂದ್ರ ಅವ್ರಿಗೆ ಮದ್ವೆ ಆಗೈತೇನ್ರಿ?
ಹ್ಞೂ, ಅವ್ನಿಗೆ ಮದುವೆ ಆಗೈತೆ. ಹಲೋ ಹಲೋ
ಹಲೋ, ಹೇಳಪ್ಪ ದೋಸ್ತ. ಹೋದ ವರ್ಷ ದೀಪಾವಳಿ ಫೋನ್ ಮಾಡಿದಾಗ ಮತ್ತೆ ಈ ವರ್ಷ ದೀಪಾವಳಿ ಫೋನ್ ಮಾಡಿದಲ್ಲ,
ದೋಸ್ತ,
ಹೇಳ.
ಒಂದು ಕೆಲಸ ಇತ್ತು ನನ್ನ ಕಡೆ.
ಏನ್ ಹೇಳು ದೋಸ್ತ?
ಇಲ್ಲೊಂದು ಹುಡುಗಿ ಸಿಕ್ಕಾಳು ನನಗೆ.
ಯಪ್ಪ, ಹುಡುಗ
ಹ್ಞೂ,
ಹೆಂಗದ ನೋಡಕ್ ಹೆಂಗದ? ಚಂದದ?
ಭಾಳ ಚಂದ ಅದಾಳ. ಒಂದು ಸ್ವಲ್ಪ ಬರ್ತೀಯಾ ಇಲ್ಲಿ ಪಾರ್ಕ್ನಾಗ?
ಯಪ್ಪ, ಆಕಿನ ಏಜ್ ಎಷ್ಟಾವಲಿ?
ಬರೀ ಇಪ್ಪತ್ತೆರಡು.
ಬರೀ ಇಪ್ಪತ್ತೆರಡ?
ಹ್ಞೂ,
ಎಲ್ಲಿ ಕೂತಿದ್ಯೋ ದೋಸ್ತ, ಎಲ್ಲಿ ಕೂತಿ ಹೇಳು. ಅಂತ ಇಂತ ದೀಪಾವಳಿ ಆಫರ್ ಕೊಟ್ಟಲ್ಲ ಹೋ ದೋಸ್ತ ನನಗೆ, ಬರ್ತೀನಿ. ಎಲ್ಲಿದ್ ಹೇಳು.
ಪಾರ್ಕ್ನಾಗ ಬಾರ ಹೋಗು.
ಪಾರ್ಕ್ನಾಗಿದೆ, ಅಲ್ಲೇ ಕೂತಾಳಲ್ಲ ಬಾಜು ಹುಡುಗಿ.
ಬಾಜುನಾಗ ಬಾರ, ಜಲ್ದಿ ಬಾ ಜಲ್ದಿ.
ಏ ಬಂದೆ ನಿಂದ್ರಲಿ, ಬಂದೆ ನಿಂದ್ರು, ಬಂದೆ. ಯಪ್ಪ, ಇಲ್ಲಿ ಅದ ನೋಮ್ರೆ ಅವ. ಏಲೇ
ಏ ಸಾಕಸ್ ಸಾಕಸ್ ಸಾಕಸ್.
ಏ ಹಿಂಗ್ಯಾಕ್ರಿ ಅವ್ರ ಹಿಂಗ್ಯಾಕ್ ಬರ್ತಾರ್ರಿ ಒಮ್ಮೆ?
ಇಲ್ರಿ ಅವ ಯಾಕಂದ್ರೆ ಎಕ್ಸ್ಪೀರಿಯನ್ಸ್ ಐತ್ರಿ, ಹೇಳಕ್ ಬಂದನ್ರಿ.
ದೋಸ್ತ,
ಹಾಂ, ಹೇಳು ದೋಸ್ತ.
ಏ ಇಂಥ ಪರಿ
ಎಲ್ಲಿ ದೀಪಾವಳಿ ಹಬ್ಬದಾಗ ಬೆಳದಿಂಗಳ ಬಾಲ್ಯನ ಕರ್ಕೊಂಡು ಕುಂತಿಲ್ಲ.
ಇಲ್ಲೇ ಶಿಕಾರ ನನಗೆ ಅದ್ಯಾಗ ಒಂದು ಸ್ವಲ್ಪ ಇಬ್ಬರಿಗೆ ಸೆಟ್ ಮಾಡ್ರಿ.
ನೀ ಏನು ಚಿಂತೆ ಮಾಡೋಣ, ನಾ ಅದಿನೆಲ್ಲ, ನೀ ಯಾಕೆ ಚಿಂತೆ ಮಾಡ್ದಿ? ನಾ ಎಲ್ಲ ಸೆಟ್ ಮಾಡ್ಕೋತೀನಿ.
ನನಗೆ ಸೆಟ್ ಮಾಡಿ ನನಗೆ.
ಹಾ ಆ ನಿನಗೆ ಸೆಟ್ ಮಾಡಕ್ ನಾ ಇದೀನಿ ಓ ದೋಸ್ತ.
ಹ್ಞೂ,
ಜೀವದ ಗೆಳೆಯ ಇರ್ಬೇಕಾದ್ರೆ ನೀ ಯಾಕೆ ಅನ್ಸ್ತಿದೇವಲೇ?
ಅದಕ್ಕೆ ನೀ ನನಗೆ ಕುಚ್ಕೋದೆ ಅಂತ ಹೇಳಿ ಕರ್ದೇನಿ. ಏನು?
ದೀಪಾವಳಿ ಒಳಗೆ ಆಫರ್ ಕೊಟ್ಟಲ್ಲ ದೋಸ್ತ.
ಏ ಏ, ಏ, ನನ್ನ ಆಫರ್ ನೀ ಕಿತ್ಕೊಳಕ್ ಹೋಗ್ಬೇಡ. ಏನು ಹೇಳ್ತೀನಿ?
ಹಂಗೆ ಮಾಡ್ತಿರ್ಬೇಕಪ್ಪ, ನಿನ್ನ ಆಫರ್ ಕಿತ್ಕೊಳ್ಳಲ್ಲ, ನಿನಗೆ ಹಿಡಿದು ಮಾಡ್ತೀನಿ, ನೀ ಏನು ಚಿಂತೆ ಮಾಡೋಣ.
ಹಾಂ, ಹ್ಞೂ, ಏನ ಆಕಿನ ಗಂಡ ಜಗಳ ಮಾಡ್ಯಾನತ್ತ, ರಾತ್ರಿ ಬೆಳತಾನ ಬಡ್ದಾನತ್ತ.
ನನ್ನ ಮುಂದೆ ಎಲ್ಲ ಕಷ್ಟ ಹೇಳ್ಕೊಳತ್ತಾವ.
ರಾತ್ರಿ ಬರ್ತಾನ ಬಡ್ದಾನ ಹಂಗನ ಒಮ್ಮೆ ಬಡ್ದಾನ ಅಂತಂದು ಮತ್ತೆ ಬಡ್ದದಕ್ಕೆ ಇಲ್ಲಿ ಬಂದು ಕುಂತಾರ ಅಂದೇನ.
ಬಡ್ದಾನತ್ತ. ಇಲ್ಲ ಇಲ್ಲ, ಅದು ಒಂದು ಸ್ವಲ್ಪ ನಾ ಎಲ್ಲ ಕಷ್ಟ ಹೇಳ್ತಾಳೆ, ಆಕಿ ಕಷ್ಟ ಬಗೆಹರ್ಸೋಣ.
ಏನ್ ಮಾತಾಡಕತ್ತೀರಿ?
ಹೌದಾ?
ಹಾ
ಏ ಏನಿಲ್ಲ ಏನಿಲ್ರಿ, ನಿಮ್ಮ ಗಂಡ ಏನ ಹೊಡ್ದಾನಂತ ಅದ್ರ ಸಲಗೆ ಪಾಪ ಆ ಹುಡುಗಿ ಭಾಳ ಅಳ್ಕೊತ್ ಕುಂತ ಸಮಾಧಾನ ಮಾಡಕತ್ತೀನಿ ಅಂತ ಹೇಳಿದ.
ಹೌದ್ರಿ
ಹ್ಞೂ
ಹೌದ್ರಿ, ನನ್ ಗಂಡ ಬಾಳ ಹೊಡ್ದನ್ರಿ ನನಗ.
ಎಲ್ಲಿ ಏನಾರ ಪೆಟ್ಟು ಗಿಟ್ಟು ಆಗ್ಯದನ್ರಿ? ಇಲ್ಲ ರೀ, ಇಲ್ಲಿ ಪೆಟ್ಟಾಗ್ಯದನ್ರಿ?
ಅಯ್ಯ ಅಯ್ಯ, ಹಿಂಗ್ಯಾಕ್ರಿ ನಿಮ್ ದೋಸ್ತ್ ರೀ?
ಎಲ್ಲಿ ಪೆಟ್ಟಾಗಿಲ್ಲ ಅವರಿಗೆ.
ಇಲ್ಲ ಹೊಡ್ದಾನ ಅಂತಂದಲ್ಲ, ಒಳ್ಳೆ ನೋಡಮ್ಮ ಏನಾಗ್ಯದ ಅಂತೇಳಿ.
ಇಲ್ಲ, ನೀ ಎಲ್ರಿ ಪೆಟ್ಟು ಮಾಡಿ ಅವರಿಗೆ?
ಪೆಟ್ಟು ನಾ ಮಾಡಲ್ಲ, ನೀನೇ ಮಾಡಕತ್ತೀಗಿ. ನೋಡಮ್ಮ ಅಂತ ಬೆಳದಿಂಗಳ ಬಾಲ್ಯ ಕುಂತಾಳ ದೀಪಾವಳಿ ಒಳಗೆ ಅದ್ರ ಸಲಗೆ ಅಂತ.
ಅಯ್ಯೋ ಎಂಥವ್ರದಾರಿ ನಿಮ್ ಫ್ರೆಂಡ್, ಎಂಥವ್ರನ್ನ ಕರ್ಸಿರಿ ನೀವು ಒಬ್ರ ಇದ್ರ ಸಾಕಾಗಿತ್ತದಲ್ರಿ.
ಅಲ್ಲ
ಇಲ್ಲ ಅಂದ್ರೆ ಅವ ಅವ ಸ್ವಲ್ಪ ರಸಿಕ ಅದಾನ್ರಿ, ಹಂಗೆ ತಿಳ್ಕೊಳಕ್ ಹೋಗ್ಬೇಡ್ರಿ.
ಅಂದಂಗ ನಿಮ್ಮ ಹೆಸರು ಏನು ಗೊತ್ತಲ್ಲಿಲ್ರಿ?
ನಮ್ಮ ಹೆಸರು ರೀ ಅಂಜಲಿ ರೀ. ನಿಮ್ಮ ಹೆಸರು ರೀ?
ಯಪ್ಪೋ ಅಂಜಲಿ ರೀ, ಅರ್ಜುನ್ ಅಂತ ರೀ ನನ್ನ ಹೆಸರು.
ಹಾಂ ಅರ್ಜುನ್ ರೀ.
ಎ ಪ್ಲಸ್ ಎ
ಹೌದೌದ್ರಿ.
A
ದೋಸ್ತ, A plus A.
A plus A Ananda ಮತ್ತು ಅಂಜಲಿ.
ಅಲ್ಲ ಇದನ್ನ ಆತದಲ್ಲ, A plus A Anjali Arjuna.
ಏನು ನಾ ಹೇಳೋದು ಕೇಳ್ತಿ?
ಹಾ ಹೇಳಿ ಹೇಳಿ.
ಯಪ್ಪೋ ನಿಮ್ದೇ ಜಗಳ ನೋಡ್ತಿರೋ ನನ್ ಸಾಲ್ವ್ ಮಾಡ್ತಿರೋ ಅದನ್ನ ಹೇಳ್ರಿ
ಇಲ್ಲಿ ಕೂ
ಏ ನೀವೇನು ಚಿಂತು ಯಪ್ಪ, ಏನ್ರಿ ಕೆಂಪಗಾದಲ್ಲ ಇಲ್ಲಿ ಎಂತಟ ಹೊಡ್ದನ್ಲ?
ಮೊದಲು.
ಏ ದೋಸ್ತ ಬಲೆಟೆ ಹೊಡ್ದನ್ಲೇ ಪಾಪ, ಪೋರಿ ಭಾಳ ಹೊಡ್ದನಪ್ಪ, ಪೋರಿ ಭಾಳ ಹೊಡ್ದನಪ್ಪ, ಯಪ್ಪ ಭಾಳ ಹೊಡ್ದನ್ ದೋಸ್ತ.
ಹೌದ್ರಿ. ಅಯ್ಯಯ್ಯೋ
ಏ ನೀ ಕೈಯ ಮೈಯ ಮುಟ್ಟಿ ಮಾತಾಡ್ಬೇಡು.
ಈ ಕುರ್ಸಾಲಿ ಒಂದು ಒಂದು ಸುಮ್ಮನೆ ಇರು, ನಿನಗೆಲ್ಲ ಸೆಟ್ ಮಾಡ್ಕೊಡ್ತೀನಿ.
ಅಲ್ಲ, ನೀ ಇಲ್ಲಿ ಕೈಯ ಮೈಯ ಮುಟ್ಟಿ ಮಾತಾಡಕ್ ಕರ್ತೀನಿ ನಾನು ನಿನಗೆ. ಹಾಂ,
ಲೇ ಗಂಡಗ ಗಂಡ ಹೊಡ್ದನಲ್ಲ, ಸಮಾಧಾನ ಮಾಡೋಕಲ್ಲ ಮತ್ತೆ ನೀ ಸಮಾಧಾನ ಮಾಡಿದೇನ?
ಇಲ್ಲ, ನಾ ಮಾಡ್ತೀನಿ, ಇಲ್ಲಿ ಕುಂದ್ರಿ ನೀ. ನನಗೆ ಹೇಳಿ, ನಾ ಎಲ್ಲಿ ಮುಟ್ಬೇಕು ಮುಟ್ತೀನಿ.
ಹಾ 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 ಕುಂದ್ ಹಾ ಕುಂದಿರ್ತೀನಿ, ಇಲ್ಲಿ ಕುಂದ್ರಲಿ.
ನಾನು ನಿನ್ನ ಎದಕ್ಕೆ ಕರ್ಸೀನಿ? ಧೈರ್ಯ ಆಗಲ್ದ ಹೇಳಿ ನಾನು ನಿನ್ನ ಕರ್ಸೀನಿ.
ಅದೇ ನೀನ್ ಧೈರ್ಯ ಕೊಡಕ್ಕೆ ನಾ ಬಂದಿನಿ ಇಲ್ಲಿ, ನೀ ಏನು ಚೇಂಜ್ ಮಾಡಿ
ಈ ಕಡೆ ಬಾ, ಆ ಕಡೆ ಕುಂದ್ರಾಕ್ತೀನಿ, ಈ ಕಡೆ ಕುಂದ್ರ ಬಾ ಇಲ್ಲಿ.
ಐಸ್ಕಾಂತ ಜಗ್ಗಿದಂಗೆ ಜಗ್ಗ ಕೂತಿತ್ತು ದೋಸ್ತ ಅದ್ರ ಸಲಗೆ.
ಹೌದಾ?
ಹ್ಮ್
ಎದಕ್ಕರೆ ಕರ್ಸಿದ್ ನೋ ಮಾರ್ರೆ, ನಾ ಗೋಡ್ಯಾಗಿತ್ತದು ಅದು ಸುಮ್ಮನೆ ನಾ ತಗೊಂಡೆಲ್ಲ.
ಅಂದ್ರ ಬಂದು ಹೊಡ್ಕೊಂಡಂಗೈತಂದೇನ ಮತ್ತ ಈಗ ಕರ್ಸಿದಂದ್ರ ನಿರೋ ಎಲ್ಲ ಹೊಡ್ಕೋಬೇಕು ದೋಸ್ತ, ನೀ ಯಾಕೆ ಇದು ಮಾಡ್ತಿ?
ಹಾಂ, ಮತ್ತೆ ಈಗ ನೋಡಪ್ಪ, ಸುಮ್ ಕುಂದ್ರನಿ.
ಹಾ
ನಾ ಹೆಂಗೆ ಏನು ಮಾಡ್ಬೇಕು ಒಂದು ಸ್ವಲ್ಪ ಗೈಡೆನ್ಸ್ ಕೊಡು.
ಏನು ಬಳಚು ಕುಂದ್ರಲ್ಲ ನಾನು
ಏನು ಕೊಡ್ಲೇನಂದು?
ಮತ್ತೆ ಸೋಮ್ ಕುಂದ್ರ ಅಂದ್ರೆ ನನ್ನೇ ಕರ್ಸಿದ ಒಲೆ ಇಲ್ಲಿ.
ಮತ್ತೆ ಏನು ಅದೇ ಸುಮ್ ಕುಂದ್ರ, ಮತ್ತೆ ಕೊಡ್ಲೇನು ನಂದು
ಅಯ್ಯ ಅಯ್ಯೋ, ನೀವ್ ಇಬ್ರು ಜಗಳ ಕೇಳೋದಾಯ್ತಲ್ರಿ ಬರೇ.
ಬೇಡ.
ನಂದೇನ್ ಸಾಲ್ವ್ ಮಾಡ್ತಿರತ್ ನಾ ಬಂದ್ರ.
ಅಂದಂಗ.
ಹಾ ಅಯ್ಯಯ್ಯೋ, ಇದೇನ್ ಬತ್ತಪ್ಪ ಕರಮತ್ತಿನ. ನಾನು ಇವನ್ ಇಷ್ಟಪಟ್ಟು ಬಂದ್ ನಾ ಏನಾರ ಆಕೈತತ್ ನಾ ಬಂದ್ರ ಇವನ್ ಕೈಲಾರ ಬಿಟ್ಟಕ್ಕೆ ಇವನ್ ದೋಸ್ತನ್ ಕರ್ಕೊಂಡಾನ. ಅವ್ ದೋಸ್ತ್ರಿ ಕೆಟ್ಟ ಕಿಟಿ ಕಿಟಿ ಮಾಡಾಕತ್ತಾನ. ಒಂಥರ ಕೆಟ್ಟ ಸಿಟ್ಟು ಬರಾಕತ್ತೈತಿ. ಇವ್ ಎರಡು ಅವ್ವ ಅದಾವ ಕಾಣ್ತೈತಿ.
ಏನ್ರಿ ಏನ ಅಲಕತ್ರಿಲ್ಲ,
ಏನಿಲ್ರಿ.
ಏನ ಕರ್ದಂಗಾಯ್ತು,
ಇಲ್ಲ,
ಏ ಏ ಇಲ್ರಿ
ಅರ್ಜುನ್ ಅಂದಂಗಾಯ್ತು.
ಏ ಆನಂದ ಆನಂದ ಅಂದಂಗ ಆಯ್ತು.
ಇಲ್ರಿ.
ಹಾ ಆನಂದ ಆನಂದ ರಾಗ ಚಲೋ ಮಾಡು ದೋಸ್ತ.
ಹ್ಞೂ, ಆನಂದ ಮಾಡ್ತೇನೆ ನೀ ಕುಂದ್ರಿ.
ಹಾ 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 ಹ್ಮ್ ಹ್ಮ್ ಆ ಕಡೆ ಆ ಕಡೆ ಕುಂದಿರ್ತೀನಿ ದೋಸ್ತ, ನಿನಗೆ ಅನುವಲ್ಲ ಅಂದ್ರೆ ಆ ಕಡೆ ಕುಂದಿರ್ತೀನಿ.
ಅರ್ಜುನ ಬಿಲ್ ಬಾನ ಆಟ ಆಡ್ಕೋತ ಹೋಗ್ತೈತೆ, ಕುಂದ್ರಿ ಕಡೆ ಬಾಜು ಕುಂದ್ರ.
ಅಲ್ಲಿ ಅಲ್ಲಿ ಹಾ ಅಲ್ಲಿ
ಅಯ್ಯ
ಏ ಬ್ಯಾಡ ಓ, ಈ ಕಡೆ ಕುಂದ್ರು.
ಹಾ ಹಾ ಹಾ
ನೀ ಏನಪ್ಪ ಎದಕ್ಕರೆ ಕರ್ಸುದ್ ಓ ನಿನಗೆ?
ನೋನು
ನಿನಗೆ ಎದಕ್ಕರೆ ಕರ್ಸಿದಾರನ?
ಏ ಅದೇ ನಾ ನಿಮ್ ಕೇಳಾಕತ್ತೀನ್ರಿ, ನೀವ್ ಯಾಕ್ ಕರ್ಸಿರಿ ಅವ್ರನ್ನ?
ನೀವು ಸುಳ ಮಗ ಕರ್ಸ್ಯಾನ ಗಂಗಳದಾಗ ಊಟ ಹಾಕೇಶೆ ಊಟ ಉಣಲಾಕ ಬಿಡಲಾಗ್ಯಾನ ಅವನು, ತಾನು ಉಣಲಾಗ್ಯಾನ ನನಗೆ ಉಣಲಾಗ್ಯಾನ ಅವನು.
ಹ್ಮ್ ಏನ್ ಮಾತಾಡಕತ್ತೀರಿ?
ಏನ ಏ ಏನಿಲ್ರಿ, ಇವನಿಗೆ ಚಂದಾಗೆ ತಿಳಿಸಿಳಪ್ಪ ಹುಡುಗಿಗೆ ಸಣ್ಣದದ ಅಂತ ಹೇಳ್ಕೊತೀನಿ. ಹೇಳು
ನೀ ಏನ ಮಾತೇ ಬರ್ಸ್ಕೊಡಲ್ಲಾಗ್ಯಪ್ಪ ಒಟ್ಟ ಬಂದು.
ಹ್ಮ್ ಮಾತಾಡ
ಈಗ ನಿಮಗೆ ಬಿಜಾಪುರ ಬಿಡ್ಲನ್ರಿ? ಒಂದು ಏನು ಕಿರಿಕಿರಿ ನನಗೆ ಕೇಳಕ್ಕಾಗಲ್ಲಾಗೈತಿ.
ಕರೆ ಗುರುಪ್ಪ, ನಂಗ್ ಬಿಡ್ ಬರ್ರಿ ಬಿಜಾಪುರಕ್ಕ. ಹೆಂಗ್ ಮಾಡ್ತಾನ ನೋಡ್ರಿ ನಿಮ್ ದೋಸ್ತ ಒಂದ್ ಸ್ವಲ್ಪ. ಏನ್ ಒಮ್ಮೆ ಬಂದ್ ಇಲ್ಲೇ ನನ್ ಮ್ಯಾಲ ಕುಂಡಿರ್ತಾನೆ ನೋಡಂತಿನ.
ಏ ಎಂದ್ರ ಹುಡುಗಿಯರಿಗೆ ಕಂಡಿಲ್ಲ ಒಲೆ ನೀ, ಬೈಲಾಗ್ತಾರ ಅವ್ರು.
ದೋಸ್ತ. ದೋಸ್ತ, ದೀಪಾವಳಿ ಒಳಗೆ ಸ್ವೀಟ್ ತಿನ್ನಬಾ ಅಂತ ಕರೆದಿದಿ, ಸ್ವೀಟ್ ಕೈಯಾಗ ಹಿಡ್ಕೊಂಡ್ ಕೇಸ್ ತಿನ್ನಕ್ಕೆ ಕೂಡ ಹೋಗಿದಲ್ಲ ಕುಡ್ತಾಲೆ ಒಯ್ದು ಇದೇ ರೀ
ಅಯ್ಯೋ ಎಲ್ಲತ್ರಿ ಸ್ವೀಟ್ ಎಲ್ಲತ್ರಿ? ಅವ್ವಾ ಏನ್ ಮಾತಾಡ್ತಾನ್ರಿ ನಿಮ್ ಫ್ರೆಂಡ?
ನೋಡು, ಜಿಲೇಬಿ ಜಿಲೇಬಿ ಇದ್ದಂಗ ಅದು ದೋಸ್ತ.
ಗೊತ್ತಾಗಲ್ರಿ ಹೆಂಗ್ ಮಾತಾಡ್ಬೇಕು ಅನ್ನೋದು.
ಹೆಂಗ ನೋಡು.
ಏ ಎಂತ ಫ್ರೆಂಡ್ ಅದಾನ್ರಿ ನಿಮ್ಮ ಫ್ರೆಂಡ್? ಹೆಂಗ್ ಮಾತಾಡ್ತಾನ ನೋಡ್ರಿ ಅವ. ಜಿಲೇಬಿ ಸ್ವೀಟ್ ಅನ್ಕೋತ್ರಿ.
ಅಲ್ಲೊಲೆ ಸ್ವೀಟ್ ಇನ್ನ ಕಿಶೆದಾಗ ಐತಿ,
ಹ್ಮ್ ಕಿಸೆ ಎಲ್ಲ ರಾಡಿ ಹಾಕಿಂತ ಮುಂಚೆ ಬಾಯಿ ಒಳಗ ಹೋಗ್ಬೇಕು ದೋಸ್ತ.
ಸುಮ್ ಕುಂದ್ರು ಒಲೆ ನೀ. ಅಂದಂಗ ಊಟದ ಮಾಡ್ರಿ ಇಲ್ಲ?
ಬಾಡಿ ಹೋದ ಬಳ್ಳಿಯಿಂದ
ಏ ಆಡಬೇಡ, ನಮಗೆ ಮತ್ತೆ ದುಃಖ ಆದತಿ, ಗಪ್ಪಾಗ. ಊಟದ ಮಾಡ್ರಿ ಇಲ್ಲ ನೀವು?
ಏನು ಮಾಡಿಲ್ಲ ರೀ.
ನಾ ಮಾಡಿಲ್ಲ ಇನ್ನ ಊಟ, ನಾ ಮಾಡಿಲ್ಲ ದೋಸ್ತ, ನಾ ಮಾಡಿಲ್ಲ.
ನೀ ಮಾಡಿಲ್ಲ? ಮಾಡಿ ಬಾ ಹೋಗಲ್ಲಿ ಹೋಗ.
ಹಾ ಮಾಡಿ ಬರ್ಲ?
ಅಯ್ಯಯ್ಯ
ಹಾ ಊಟ ಅಂದಿ ಮತ್ ಮಾಡಿ ಬಾ ಅಂದಿ, ಅದ್ರ ಸಲಗ ಇದು ಮಾಡಿದೆ.
ಏ ಊಟ ಮಾಡ್ಬಾ ಹೋಗು. ಇಲ್ಲ ಅವರು ಊಟ ಮಾಡಿಲ್ಲ ನೋಡು, ಅವ್ರ ಮುಖ ನೋಡಿ ಎಟ್ಟು ಬಾಡೈತಿ. ಹಾ
ನಾ ಊಟ ಮಾಡಿ ನನ್ನ ಮಗನ ಅವ್ರದ್ದು ವಿಚಾರ ಮಾಡ್ತಿದ್ದಿ. ಈ ಕುಚ್ಚುಕ ಗಿಡ ಏನ್ ಕೇಳಿದೇನ?
ಅಲ್ಲಿ ಫಸ್ಟ್ ಅವ್ರ ಮುಖ ನೋಡು, ಅವ್ರು ಎಷ್ಟು ಹೆಂಗ ಪಾಪ ಬಾಡಿದ ಹೂ ಆದಂಗ ಐತಿ ಮುಖ.
ಅಯ್ಯಪ್ಪ ಎಷ್ಟು ಬಾಡ್ಯದು ಯಪ್ಪ ನೋಡು, ಮುಖ ಭಾಳ ಬಾಡ್ಯದು ದೋಸ್ತ.
ಅಯ್ಯೋ, ನಿಮ್ ಫ್ರೆಂಡಿಗೆ ಹೇಳ್ರಿ ಹೆಂಗ್ ಮುಟ್ ಮುಟ್ ಮಾತಾಡ್ತಾರ ನೋಡ್ರಿ, ನಿಮ್ಗೇನು ಅನ್ಸಲ್ಲೇನ್ರಿ?
ಏ ಮುಟ್ ಮುಟ್ ಯಾಕೆ ಮಾತಾಡ್ತೀರ ನೀ?
ಏ ಬಾಡ್ಯದಂದ ಅಲ್ಲ ಒಲೆ, ಅದಕ್ಕೆಲ್ಲ ನೋಡಕತ್ತೀನ.
ಅಟ್ ಮುಟ್ ಮುಟ್ ಮಾತಾಡಕ್ ಹೋಗ್ಬೇಡ, ಕುಂದ್ರಿಲ್ ತಳಗ.
ಮುಟ್ಟಲ್ ತಗೋ, ತೆಕ್ಕಿಗೆ ಬಿಡ್ಲ ಯಾರು ಮತ್ತ?
ಅಯ್ಯೋ ಅಯ್ಯೋ,
ನೀವು ಒಂದ್ ಕೆಲಸ ಮಾಡ್ರಿ, ಹೋಟೆಲ್ ಕರ್ಕೊಂಡು ಹೋಗ್ತೀನಿ ನಡ್ರಿ, ನಿಮ್ಗೆ ಏನ್ ಬೇಕದು ಊಟ ಮಾಡಿಸ್ತೀನತ್ ನಾ.
ನಂಗೆ ಏನು ಬ್ಯಾಡ್ರಿ, ನನಗೆ ಬಿಜಾಪುರಕ್ ಬಿಡ್ರಿ.
ಬಿಜಾಪುರ ಬಿಡ್ರಿ.
ಹಾ ರೀ.
ಈಗ ಹೋಗಿ ಏನ್ ಮಾಡ್ತೀರಿ? ಈಗ ಮಠ ಮಠ ಮಧ್ಯಾಹ್ನದಾಗ ಈಗ ಎರಡ್ ಆಗೈತ್ರಿ.
ಇಲ್ ಇಲ್ರಿ, ನನಗೆ ಸ್ವಲ್ಪ ಕೆಲಸ ಐತಿ.
ನಾ ನಾ ಬಿಟ್ಟು ಬರ್ತೇನೆ ಬರ್ರಿ, ನೀಲೇ ಕುಂದ್ರ, ನಾ ಬಿಟ್ಟು ಬರ್ತೇನೆ.
ಹಾ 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 ಬ್ಯಾಡ್ರಿ, ಇಲ್ಲ ಏ ಇಲ್ಲ ಇಲ್ರಿ.
ಏ ಬರ್ರಿ, ನಾ ಬಿಟ್ಟು ಬರ್ತೇನೆ.
ಏ ಕೈಯ ಮೈಯ ಮುಟ್ಬೇಡ ಒಲೆ, ಅವ್ರು ಬೈತಾರ.
ಹಾ
ಏ ಎಲ್ಲಿ ಬಿಜಾಪುರಕ್ಕೆ ಬಿಟ್ಟು ಬಾ ಅಂತ ಬಿಟ್ಟು ಬರ್ತೇನೆ.
ಏ ನಿನ್ಗೆ ಎದಕ್ಕರೆ ಕರ್ಸುದ್ ನೀವು ಮಾರಾಯಣ?
ನಾ ಅದಕ್ಕೆ ಹೇಳ್ದೆ ರೀ, ನಿಮ್ ಫ್ರೆಂಡ್ ಕರ್ಸ್ಬೇಡ್ರಿ ಅಂತಂದು.
ಏ ಬಿಟ್ಟು ಬರ್ತೇನೆ. ಬ ಏ ಬರ್ರಿ, ನನ್ನ ಕಾರ ತೊಗೊಂಬರ್ರಿ
ಏ ನೀವು ಹುಡುಗಿಯರ ನೋಡಿಲ್ಲ. ಏ ಹೇಳಿ ತಿಳ್ಕೊಂಡ್ ಸ್ವಲ್ಪ ನೀವು ಅಲ್ಲಿ ಹೋಗು, ವಾಪಸ್ ಹೋಗು. ನಾ ಸುಮ್ಮನೆ ಫೋನ್ ಹಚ್ಚಿದ ನೋಡ್ರಿ ನನ್ನ
ದೋಸ್ತ.
ನಾ
ತಲೆಗೆ.
ಪುರ್ಸಾಗ ಒಯ್ದು ಪಟ್ಟಂಗ ನಿಂಗೆ ಸೆಟ್ ಮಾಡಿಕೊಡ್ತೀನಿ, ಸುಮ್ಮನೆ ಇರೋ.
ಹೇಳತ್ತಿದ್ನಿಲ್ರಿ ನಿಮಗ.
ಹ್ಞೂ ಹ್ಞೂ ಉಮ್ರೆ, ನಾ ಹೇಳ್ದಂಗೆ ಸುಮ್ಮ ಕುಂದ್ರೆ ಪಟಾಯಿಸ್ತೀನಿ, ಆಮೇಲೆ ನಿಮ್ಗೆ ಸೆಟ್ ಮಾಡಿ ಕೊಡ್ತೀನಿ.
ಕರೆನೆ ಆಯ್ತು, ನೀ ಸುಮ್ ಕುಂದ್ರ, ಅಲ್ಲಿ ಹೋಗಿ ನಾ ಹೇಳ್ತೀನಿ
ಒಂದು ಐದು ನಿಮಿಷ ಆ ಕಡೆ ಹೋಗಿ ಬರ್ತೇನೆ, ನಾ ಸೆಟ್ ಮಾಡಿಬಿಡ್ತೀನಿ.
ಅವರಿಗೆ. ಒಂದು ಸ್ವಲ್ಪ ಹಸು ಆಗೈತೆ, ಊಟ ಮಾಡ್ಸ್ಕೊಂಡ್ ಬರ್ತೀನಿ ಹೋಗಿ ಬರ್ರಿ, ನಾ ಕರ್ಕೊಂಡು ಹೋಗ್ತೀನಿ ಬರ್ರಿ ಗಾಡಿ ಮ್ಯಾಗ.
ಮತ್ತು ನನಗೆ ಏ ದೋಸ್ತ
ಏನು
ಲವಂಗ ತಿನ್ನಿ ತಿನ್ನಿಸಲಿ ಭಾರಿ ಅದ ಚಲೋ.
ಎದಕ್ಕೆ? ಬರ್ರಿ ಬರ್ರಿ, ಇಲ್ಲೇ ಕೂತೀವಿ ಅಂದ್ರೆ ಇವ ನಮ್ಮ ತಲೆ ತಾನು ಬರ್ರಿ.
ಬಾ
ಏ ದೋಸ್ತ, ಏ ನಿಂದ್ರು ಒಲೆ, ಏ ನಿಂದ್ರು ಒಲೆ, ನಾನು ಹಸೋಗ್ಯದ
ಕರೆಗೂರಿ. ಅಯ್ಯೋ
ಏ ನಿನಗೆ ಎದಕ್ಕಾರ ಕರ್ಸುದ್ ನೀವು ಮಾರ ಹೋಗ.
ಹಸೋಗ್ಯದ ಒಲೆ, ಏ ಹಸೋಗ್ಯದ ಒಲೆ, ಅಲ್ಲಿ ಒಲೆ ಜೀವದ ಗೆಳೆಯನ್ ಬಿಟ್ಟು ಹೊಂಟ್ಯಾ, ಒಂದು ಹುಡುಗಿಗೋಸ್ಕರ ನನ್ ಬಿಟ್ಟು ಹೊಂಟ್ಯಾ ದೋಸ್ತ?
ಹಾ
ಹುಡುಗಿಗೋಸ್ಕರ ನನ್ ಬಿಟ್ಟು ಹೊಂಟಿ, ನಾ ಹಿಂದ್ ಕುಂದಿರ್ಲಿ ದೋಸ್ತ?
ಅಯ್ಯಯ್ಯೋ ಹೇಳ್ರಿ ಅವ್ರಿಗೆ.
ದೋಸ್ತ ನಾನು ಬರ್ತೀನಿ, ಹಿಂದ್ ಕುಂದಿರ್ತೀನಿ.
ನಾ ಹೇಳಿದ್ ಕೇಳ್ತೇನೆ.
ಏ ಹಿಂದ್ ಕುಂದಿರ್ತೀನಿ ದೋಸ್ತ.
ಏ ಈ ಕಡೆ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಹಾ
ನೀ ಅಲ್ಲಿ ಒಂದ್ ಸ್ವಲ್ಪ ರೆಸ್ಟ್ ಮಾಡು, ಅವರಿಗೆ ಬಿಜಾಪುರ ಬಿಟ್ಟು ಬರ್ತೀನಿ.
ಏ ಬಿಟ್ಟು ಬರಕತ್ತಿ, ನಾನು ಸ್ವಲ್ಪ ಹೊಸೋಗ್ಯದ ಒಲೆ, ನಾನು ಬರ್ತೀನಿ ಒಲೆ, ಹಿಂದ್ ಕುಂದಿರ್ತೀನಿ, ಹಿಂದ್ ಕುಂದಿರ್ತೀನಿ ಅಂದ್ರು.
ಹಾ ಬ್ಯಾಡ ಬ್ಯಾಡ ಬ್ಯಾಡ,
ಲೇ ಲೇ ಏ ಏ ಲೇ ಲೇ ದೋಸ್ತ, ಲೇ ಏ ಲೇ ದೋಸ್ತ ಲೇ.
ಅಂತವ್ನ್ ಕರ್ಸಿರಿ ನಿಮ್ ದೋಸ್ತನ, ಎಷ್ಟ್ ಹುಚ್ಚದನ್ರಿ ಅವ.
ಹಡ್ಸಿ ಸುಳ ಮಗ ಒಯ್ದು ಈ ಜೀವದ ಗೆಳೆಯ ಬಿಟ್ಟು ನೋಡಿ ಹುಡುಗಿಗೋಸ್ಕರ ಬಾಯಿ ಬಂತು ತುತ್ತು ಕೈ ಬರೋರಂಗೈತಿ. ಅವನು ಸುಮ್ಮ ಹೋಗಿ ಮಕ್ಕೋತಿ. ಇದು ಯಾರು ಬರೆದ ಕಥೆಯೋ?
ಏನ್ರಿ ನಿಮ್ ದೋಸ್ತ ಎಷ್ಟ್ ಹುಚ್ಚದನ್ರಿ ಅವ, ಹುಡುಗಿಯರ್ ಕಂಡಾನ ಇಲ್ಲ ಅವ.
ಭಾಳ ಹುಚ್ಚಿದಾನ್ರಿಪ್ಪ ಅವ.
ಏ ಅಂತವ್ರನ್ ಕರ್ಸಿರಿ, ಕರ್ಸ್ಬೇಡ ಅಂದ್ರ ಕರ್ಸ್ತಿರಲ್ರಿ.
ನಾ ಸುಮ್ಮನೆ ಫೋನ್ ಹಚ್ಚಿದೆ ನೋಡ್ರಿ ನಾ.
ಕರೆಗೂರಿ. ಏ ಇಲ್ಯಾಕ್ ನಿಲ್ಲಿಸ್ತೀರಿ ಗಾಡಿ?
ಒಂದ್ ಸ್ವಲ್ಪ ಕೆಲಸ ಐತಿ ಹೇಳಿರಿ.
ಕೆಲಸ ಐತ್ರಿ?
ಹ್ಞೂ ಅಲ್ರಿ, ಅಲ್ಲಿ ನಮ್ಮ ದೋಸ್ತ ಸರಿ ಇಲ್ರಿ ಅಲ್ಲಿ.
ಏನ್ ಕೆಲಸ ಐತ್ರಿ? ಹೌದ್ರಿ.
ಒಂದ್ ಸ್ವಲ್ಪ ಇಲ್ಲಿ ಮಾತಾಡಂತ ಬರ್ರಿ ಒಂದ್ ಎರಡು ನಿಮಿಷ.
ಇಲ್ಲಿ ರೀ?
ಹ್ಞೂ ಇಲ್ಲ, ನೀವು ಹಿಂಗೆ ಗಾಡಿ ಮ್ಯಾಗ ಬಂದಿರಲ್ಲ, ನಿಮ್ಗೆ ಎಲ್ಲಿ ಬಿಡ್ಬೇಕು ಅನ್ನೋದೇ ಗೊತ್ತಾಗಲ್ಲ, ನನಗೆ ದಾರಿನೇ ಕಾಣಲ್ಲಾಗೈತಿ.
ಹ್ಞೂ ಬರ್ರಿ. ಹಾ ಅದೇ ಹೇಳಿನಲ್ರಿ, ನನಗ್ ಬಿಜಾಪುರಕ್ ಬಿಡ್ಬೇಕ್ರಿ ಅಂತ್ರಿ.
ಬಿಜಾಪುರ ಅಲ್ರಿ, ಬಿಜಾಪುರ ಒಯ್ದು ಬಿಡ್ತೇನೆ ನೋಡ್ರಿ ನಾ.
ಹಾ ಹಾ ಯಾಕ್ರಿ ಏನ್ ವಿಚಾರ ಮಾಡಾಕತ್ತೀರಿ?
ಇಲ್ಲ, ನಿಮ್ಗೆ ನೋಡೋಣ ಏನೇನಾರ ಏನು ನನಗೆ ಮನಸ್ಸಿನಾಗ ಇದ್ದಿದ್ದು ಮಾತು ಹೇಳಕ್ಕೆ ಆಗಲ್ಲಾಗೈತಿ ನನಗೆ.
ನಂಗೆ ಲವ್ ಮಾಡಾಕತ್ತೀರಿ ಏನ್ರಿ?
ಹ್ಞೂ ನಿಮ್ಗೆ ನೋಡೋಣ ಒಂಥರ ಕ್ರಶ್ ಆಗೈತಿ ನನ್ನ ಮನಸ್ಸು.
ನನಗೂ ರೀ ನಿಮ್ ನೋಡೋಣ ಕ್ರಶ್ ಆಗೋಣ ಬಂದೆ ರೀ ನಾ ನಿಮ್ ಕಡೆ ರೀ.
ಹೌದಲ್ರಿ?
ಹಾ ರೀ.
ಅದಕ್ಕೆ ನಮ್ಮ ದೋಸ್ತಗೆ ಅಲ್ಲಿ ಬ್ಯಾಡ ಅಂತ ಹೇಳಿ ಬಿಟ್ಟು ಬಂದ್ಯಾರ ನಾ.
ಹೌದ್ರಿ, ಬಾಳ್ ಕಿರಿಕಿರಿ ಮಾಡಾಕತ್ತಾನ್ರಿ ಅವ ನಿಮ್ ದೋಸ್ತ್ ರೀ.
ಇಲ್ಲ, ನಂದು ಸೆಟ್ ಮಾಡಪ್ಪ ಅಂತ ನಾ ಅವ್ನಿಗೆ ಹೇಳಾಕ್ತೀನಿ, ಅವಂದೇ ಸೆಟ್ ಮಾಡ್ಕೋತೀನಿ ಅಂತ ಕೂತಾನ್ರಿ ಅವ.
ಹೌದ್ರಿ, ಅಲ್ಲಿ ಹೋಗಿ ಕೂತ್ ಮಾತಾಡೋಣ್ರಿ, ಅಲ್ಲಿ ಯಾರು ಬರಂಗಿಲ್ರಿ.
ಅಲ್ಲಿ ಆ ಕಡೆ ಕಡೆ
ಹಾ ನೀವು ನಾನ್ ಲವ್ ಮಾಡಾಕತ್ತೀರಿ, ನಾನು ನಿಮ್ ಲವ್ ಮಾಡಾಕತ್ತೀನಿ, ಮತ್ ಮಂದಿ ಯಾರು ನೋಡ್ಗಿದ್ದಾರೆ, ಅಲ್ಲಿ ಹೋಗಿ ಮಾತಾಡೋಣ್ರಿ.
ಅಲ್ಲಿ ಅಲ್ಲಿ ಒಳಗೊಂಡ್ರೆ ಬರ್ರಿ.
ಹಾ ಅಲ್ಲಿ ಮಾತಾಡೋಣ ಬರ್ರಿ. ನನ್ ಭಾಳ ಲವ್ ಮಾಡಾಕತ್ತೀರಿ ಖರೆ.
ಕರೆನೇ ರೀ, ನೀವು ಹಂಗೆ ಅದಿರಿ ನೋಡಕ್ಕೆ.
ಹ್ಮ್ ಹಾ ರೀ.
ನಿಮ್ಗೆ ಹೆಂಗೆ ನೋಡಿದೆ ನನಗೆ ಅರಿವೇ ಇಲ್ರಿ.
ನನಗೆ ನನಗೇನು ಕಡಿಮೆ ಮಾಡಂಗಿಲ್ಲ ಇಲ್ರಿ?
ಏನು ಕಡಿಮೆ ಮಾಡಲ್ಲ ನಾ. ನೀವು ಏನು ಬೇಕು ಬೇಡಿದೆಲ್ಲ ಕೊಡಿಸ್ತೀನಿ ನಿಮ್ಗೆ ಎಲ್ಲ.
ಹಾ ಎಲ್ಲ ಕೊಡ್ತೀರಿ?
ನಾನು ಮನಸ್ಸು ಬೇಕಂದ್ರೆ ಕೇಳ್ರಿ, ಕಿತ್ತು ಕೊಡ್ತೀನಂತ.
ಖರೆಗೂ ರೀ?
ಖರೇನೆ, ನಿಮಗೆ ಸುಳ್ಳು ಅನ್ಸದತ್ತೇನ್ರಿ?
ಹಾಂ
ನೀವು ಕೇಳಿ ನೋಡ್ರಿ, ಏನು ಕೇಳ್ತೀರಿ ಕೇಳ್ರಿ.
ಏ ಇಲ್ರಿ, ಖರೆ ಅನ್ಸದೈತಿ. ಹಾ
ಬೇಕಾದ್ರೆ ಆ ಚುಕ್ಕಿ ತಂದು ಕೊಡ್ಲೇನು, ಚಂದ್ರ ತಂದು ಕೊಡ್ಲೇನು, ಆ ಸೂರ್ಯ ತಂದು ಕೊಡ್ಲೇ ನಿಮ್ಗೆ?
ಏ ಅದೇನ್ ಬ್ಯಾಡ್ರಿ, ಅದೇನು ಬ್ಯಾಡ್ರಿ. ನಾ ಹೇ ನಾ ಏನ್ ಕೇಳ್ತೀನಿ ಅದನ್ನ ಕೊಟ್ರೆ ಸಾಕ್ರಿ.
ಏನು ಕೇಳ್ತೀರಿ?
ಅಲ್ಲಿ ಕೂತ್ ಮಾತಾಡೋಣಲ್ರಿ, ಹೇಳ್ತೀನಿ.
ಬರ್ರಿ ಬರ್ರಿ ಬರ್ರಿ.
ಹಾ ನಂಗೆ ಇಲ್ಲಿ ಯಾಕೋ ಅಂಜಿಕೆ ಬರಾಕತ್ತೈತ್ರಪ್ಪ, ಇಲ್ಲೆಲ್ಲ ಹಿಂಗೈತಲ್ರಿ ಇಲ್ಲಿ.
ನೀವು ಒಟ್ಟ ಅಂಜಕ್ಕೆ ಹೋಗ್ಬೇಡ್ರಿ, ನಾ ಇರತನ.
ಹ್ಮ್
ಏನ್ರಿ ನಿಮ್ಗೆ ಭಾಳ ಚಂದ ನೋಡ್ಕೋತೇನೆ ರೀ ನಾ.
ಹಾ
ನಿಮ್ಗೆ ಒಟ್ಟ ಕಣ್ಣ ನೀರು ಬರ್ಸ್ಕೊಡಲ್ರಿ ನಾ.
ಖರೆಗೂ ರೀ?
ಖರೇನೆ, ನಿಮ್ಗೆ ಏನು ಬೇಕು ಬೇಡ ಎಲ್ಲ ಬೇ ಬೇಡ್ತ ಬರ್ರಿ ನನಗೆ, ನಾ ಕೊಡ್ತಿರ್ತೀನಿ ನಿಮ್ಗೆ.
ಹಾ ಸರಿ ಆಯ್ತು.
ಏನ್ರಿ ಬರ್ರಿ. ಇದೆಲ್ಲ ನಮ್ಮದೇ ನೋಡ್ರಿ ಹೊಲ ಇದು.
ಇದು ನಿಮ್ದ್ರಿ ಹೊಲ ರೀ?
ಹಾಂ, ನಮ್ಮದೇ ರೀ ಇದು ಹೊಲ ಇದು.
ಮತ್ತೆ ಇಷ್ಟು ತನಕ ಏನು ಹೇಳೇ ಇಲ್ರಿ.
ನಮ್ಮ ಹಿರಿಯರ ಹೊಲ ರೀ.
ಹಾ ಹೌದ್ರಿ.
ಹದಿನೆಂಟು ಎಕರೆ ಐತ್ರಿ ನಮ್ಮ ಹಿರಿಯರ ಹೊಲ.
ಹಾ ಹಾ
ಹ್ಞೂ ಹದಿನೆಂಟು ಎಕರೆ ಒಳಗೆ
ಹಾ
ಒಂಬತ್ತು ಎಕರೆ ನಂದೇ ರೀ.
ನನಗೆ ಲವ್ ಮಾಡ್ತಾನಂತ ಏನು ಕಡಿಮೆ ಮಾಡಂಗಿಲ್ಲ ತಂದು ಹೇಳ್ತಾನ. ಹ್ಮ್ ಅಂತಿಂತು ಎಲ್ಲ ತಗೊಂಡ್ ಬಂದ್ಬಿಟ್ಟ. ಅವ್ನ್ ಕರೆಕ್ಟ ಮಾಡೇನಿ. ಇನ್ನೊಂದ್ಸಲ ಯಾವ ಹುಡುಗಿಯರ್ನು ಸವಾಸ್ಕ ಹೋಗಿರ್ಬಾರ್ದು. ನಾ ಸ್ವಲ್ಪ ಡ್ರಾಪ್ ಮಾಡಾನ, ಡೈರೆಕ್ಟ್ ತೊಗರ್ಯಾಗ ಕರ್ಕೊಂಡ್ ಬಂದಾನ. ನಾ ಬಿಡ್ತೀನೇನ? ಕರೆಕ್ಟ್ ಮಾಡೀನಿ ಅವಂಗ. ಎಲ್ಲದ ನಮ್ಮ ಹುಡುಗ ಇನ್ನ ಎಲ್ಲಿ ಕಾಣವಲ್ಲ, ಇನ್ಕ ಬರ್ಬೇಕಿತ್ತ. ನೋಡೋಣ, ಅಲ್ಲಿ ರೋಡಿಗೆ ಹೋಗಿ ನೋಡ್ತೀನಿ. ಹಲೋ ಹಲೋ ರೀ, ನೀವು ಹೇಳಿದ ಕೆಲಸ ಮಾಡೇನ್ರಿ. ಹಾ, ಎಲ್ಲ ತಗೊಂಡ್ ಬಂದೀನ್ರಿ, ಬರ್ರಿ ಜಲ್ದಿ. ಏ ಅವ ಅಲ್ಲೇ ಬಿದ್ದಾನು, ಬಂದ್ಬಿಡ್ರಿ ಜಲ್ದಿ.
ಆಯ್ತಾ? ಎಲ್ಲ ತೊಗೊಂಡ್ ಬಂದಿ?
ಹ್ಮ್ ಕೆಲ್ ಎಲ್ಲಾ ಕೆಲಸ ಆಯ್ತು, ಎಲ್ಲಾ ತಗೊಂಬಂದಿನಿ.
ರೊಕ್ಕವು ಎಲ್ಲ ತೊಗೊಂಡ್ ಬಂದಿ? ಫೋನು?
ಅವ್ನ್ದ ಏನೂ ಬಿಟ್ಟಿಲ್ಲ, ಬರೀ ಅಂಗಿ ಪ್ಯಾಂಟ ಚಡ್ಡಿ ಅಟ್ಟ ಬಿಟ್ಟಿ ನೋಡು.
ಹಾಂ, ಮತ್ತೆ ಕೊಂದ್ ಬಂದಿ ಏನು ಮತ್ತೆ?
ಏ ಇಲ್ಲ ಇಲ್ಲ, ಅವಂದ್ ಏನೈತಿ ಎಲ್ಲಾ ತಗೊಂಬಂದಿನಿ.
ಎಷ್ಟು ಆಡ್ ಫೋನ್ ಆಯ್ತಲ್ಲ?
ಹ್ಮ್ ಎರಡ್ ಫೋನ ಎಲ್ಲಾ ರೊಕ್ಕ ವಾಚ್ ಎಲ್ಲಾ ತಗೊಂಬಂದಿನಿ.
ಹತ್ತು ಸಾವಿರ ರೂಪಾಯಿ ಮಾರಿದ್ರೆ ಇಪ್ಪತ್ತು ಸಾವಿರ ಆಗ್ತದೆ, ಚಲೋ ಆಯ್ತು.
ಹ್ಮ್.